1 ಲಕ್ಷದಾಗ ಒಂದೊಂದು ಕೊಟ್ಟಿದ್ದೀವಿ.
ಒಂದೊಂದು ಲಕ್ಷ ಒಂದೊಂದು ಕೊಟ್ಟಾರ ಆಗ್ಲೇ ಸೇಲ್ ಮಾಡ್ಯಾರ ಆಗ್ಬಿಟ್ರೆ ಸೇಲೇ ಮಾಡ್ಬಿಟ್ರ ನೋಡ್ರಿ. ಒಂದೊಂದು ಲಕ್ಷಕ್ಕೆ ಸೇಲ್ ಆಗಾವ. ಇದು ಭಾರಿ ಸಾಲ ಹಿಡಿಯೈತೆ ನೋಡ್ರಿ ಇದು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದು ನೋಡ್ರಿ. ಇವತ್ತು ಮಾರ್ಕೆಟ್ ಎಷ್ಟೈತೆ, ಲಾಸ್ಟ್ ದಿವಸ ಇವತ್ತು ಮಾರ್ಕೆಟ್ ಲಾಸ್ಟ್ ದಿವಸ ಇವತ್ತು. ಪಪ್ಪಣ ಪಪ್ಪಣ ಇದಾರ ನೋಡ್ರಿ ನಮ್ಮ ಜೊತೆ.
ಹಾಂ ಹೇಳಣ್ಣ.
ನಿಮ್ಮ ಎಲ್ಲ ಕುರಿಗೆ ಸೇಲ್ ಆದ್ವ?
ಒಂದೈತಣ್ಣ, ಎಲ್ಲ ಸೇಲ್ ಆಗ್ಯಾವ.
ಒಂದೈತಿ ಎಲ್ಲ ಒಟ್ಟು ಎಲ್ಲ ಸೇಲ್ ಆಗಾವ, ಎಲ್ಲ ಸೇಲ್ ಆಗಾವ. ಒಂದು ಉಳಿದಿತ್ತು ನೋಡ್ರಿ. ಪಪ್ಪಣ ನಂಬರ್ ಕೊಟ್ಟಿದ್ದೆ, ಹಂಗಾಗಿ ಎಲ್ಲ ಸೇಲ್ ಆಗಾವ. ಇವತ್ತು ಮಾರ್ಕೆಟ್ ಹೆಂಗೈತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸಣ್ಣ ಸಣ್ಣ ಅದಾವ, ದೊಡ್ಡ ದೊಡ್ಡ ತೋರಿಸ್ತೀನಿ ತಡಿ. ದೊಡ್ಡ ದೊಡ್ಡ ಮಾಲ್ ಭಾಳ ಬಂದೈತೆ ನೋಡ್ರಿ. ಜಾಗ ಕಾಲು ಇಡಕ್ ಜಾಗ ಇಲ್ಲ, ಅಷ್ಟು ಬಂದೈತಿ. ಅದೊಂದು ಬಲ್ಲ ಒಂದು ಭಾರಿ ಕಾಣತ್ ನೋಡ್ರಿ. ಮಲ್ಲ ಮರಿ ಹುಡುಗ ಕೆಂಪ್ ಟಿ ಶರ್ಟ್ ಇಟ್ಕೊಂಡಲ್ಲ, ಬಲ್ ಮರಿ. ಇದು ಒಂದು ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ, ಒಂದು ದೊಡ್ಡ ಸೈಜಿಂದ ಐತಿ. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ? ನಾಲ್ಕಲ್. ರೇಟ್
ರೇಟ್ 42.
42. ದೊಡ್ಡ ಸೈಜ್ ಐತಿ ನೋಡ್ರಿ, ಭಾರಿ ದೊಡ್ಡದೈತಿ. ಎಷ್ಟು ಇದು ರೇಟ್?
54,000.
54,000 ರೂಪಾಯಿ. ಆರಲ್ಲ ಎಂಟಲ್ಲ?
ಎಂಟಲ್ಲ.
ಎಂಟಲ್ಲ, ಎಂಟಲ್ಲ. ಒಳ್ಳೆ ಒಳ್ಳೆ ಮರಿ ಇದಾವ ನೋಡ್ರಿ ಇವು. ಇದು ಭಾರಿ ಐತಿ ನೋಡ್ರಿ ಇದು. ನಾಲ್ಕಲ್. ರೇಟ್ ರೀ 35. ಯಾವ್ರಿ? 38. ಯಾವ್ರು? ಕುಮಾರಪಟ್ನ. ಚೆನ್ನಾಗಿದೆ ಮರಿ, ಚೆನ್ನಾಗಿದೆ. ಇದನ್ನು ಚೆನ್ನಾಗಿದೆ, ಕಟ್ಲಾನು ಚೆನ್ನಾಗಿದೆ. ಇದೆಷ್ಟು ಅಣ್ಣ ಜೋಡಿ? 58,000. ಇವತ್ತು ನೋಡ್ರಿ ಎಷ್ಟು ರಶ್ ಐತಿ ನೋಡ್ರಿ ಇವತ್ತು ಮಾಲ್ ನೋಡ್ರಿ, ಇವತ್ತು ಫುಲ್ ರಶ್ ಐತಿ ಇವತ್ತು. ಹಾ, ಚಳಿ ಆಯ್ತು ನೋಡ್ರಿ ಇಲ್ಲಿ ಅಣ್ಣರಿಗೆ. ಇದು ನೋಡ್ರಿ ಕೊಂಬಿ ಕಟ್ಟಾರ, ಮಧುರೈ ಸೈಡ್ ಕಟ್ತಾರಲ್ಲ ಕೊಂಬಿಗೆ, ಹೆಂಗ್ ಕಟ್ತಾರ. ಎಷ್ಟು ಯಜಮಾನ್ರಿ ಇದು? ಎಷ್ಟು ಎಷ್ಟು? 45,000 ರೂಪಾಯಿ ನೋಡ್ರಿ, 45. ನಾನೇ ಒಯ್ಲ. ಎಷ್ಟು ಜೋಡಿ?
ನೋಡಿ 52.
52,000 ರೂಪಾಯಿ ಜೋಡಿ. ಚಲ್ರಿ ಚಂದ್ರಣ್ಣ ಕರೆ ಆತಾರ ಇಲ್ಲಿ. ಮತ್ತೇನ್ರಿ ಚಂದ್ರಣ್ಣ, ಇದ್ಯಾ ತಂದಿರಲ್ರಿ?
ಆರಾಮದಿರಿ?
ಎಷ್ಟು ಇದು?
ಇದು ಎರಡಲ್ರಿ ಅಣ್ಣ.
ಎರಡಲ್ಲ. ಎಷ್ಟು ಚಂದ್ರಣ್ಣ ಇದೆ?
38 ಹೇಳಿದ್ರಿ.
38 ಎರಡಲ್ಲ. ಭಾರಿ ಚೆನ್ನಾಗಿ ನೋಡ್ರಿ ಇದು, ಸೈಜ್ ಭಾರಿ ಚೆನ್ನಾಗಿದೆ.
ಚಂದ್ರಣ್ಣ ಜಾಸ್ತಿ ಆಡ್ಸವೇ ತರ್ತಾರೆ ನೋಡ್ರಿ, ಆಡ್ಸೋ ಮರಿನೇ ಜಾಸ್ತಿ ತರೋದು. ಈಗ ಬಕ್ರಿ ಹಬ್ಬ ಆಮೇಲೆ ಬೇಕಾದ್ರೆ ನೀವತ್ತಲ್ಲ ಯಾರು ಆಡ್ಸೋ ಮರಿ ಬೇಕಂದ್ರೆ ಚಂದ್ರಣ್ಣ ಕಡೆ ಬರ್ಬೋದು ನೋಡ್ರಿ.
ಅದು ನಾಲ್ಕಲ್ಲ ಐತಿ ನೋಡ್ರಿ ಅಣ್ಣ.
ಯಾವ್ದಣ್ಣ ಇದೆಷ್ಟು ಅಣ್ಣ ಚಂದ್ರಣ್ಣ?
ನಾಲ್ಕಲ್ರಿ ಅಣ್ಣ ಅದು.
ನಾಲ್ಕಲ್ ರೇಟ್
ರೇಟ್ 46.
46,000 ರೂಪಾಯಿ. 46,000. ಏನ್ರಿ ಖರೀದಿ ಮಾಡಕ್ ನೀವೇ ಮಾರತಿರಲ್ಲ ಇವತ್ತು? ಹೌದು, ಇವ್ರು ಖರೀದಿ ಮಾಡಿ ಬೇರೆ ಪೇಟೆ ಮಾರ್ತಾರ. ಇವತ್ತು ಇಲ್ಲೇ ಶುರು ಹಚ್ಕೊಂಡಾರ ಇವತ್ತು. ಎಷ್ಟು ರೀ ರೇಟ್ ಇವು? 16.5 ಬಂದ್ರೆ ಬಿಡೋದು. ಓಕೆ, 16.5 ಬಂದ್ರೆ ಬಿಡೋದು. ವಾಲೇಕುಮ್ ಅಸ್ಲಾಂ. ಆರಾಮೇ?
ಆರಾಮ್.
ಕಾವಲೆ ಕಾವಲೆ ಹೊಸಪೇಟೆ. ಕೋಸ ಹೊಸಪೇಟೆ?
ವಿಜಯನಗರ ಡಿಸ್ಟಿಕ್.
हाँ, विजयनगर डिस्ट्रिक्ट ಹೊಸಪೇಟೆ. ओके, क्या लिए?
ಓ ಮೌಳಿ ಚಿಕಾರು ರಳ್ಳಿಗಾಡ್ರ.
यहाँ देखो ಸಬ್ಬಿ. ಇದೊಂದು ನಮ್ಮ ಹೊಸಪೇಟೆಯಿಂದ ಬಂದಾರ ನೋಡ್ರಿ. 46.5ಗೆ ತಗೊಂಡಾರ ಇದು ಮರಿ ಸಂತಣ್ಣ ಕಡೆ. ಯಜಮಾನ್ರೆ ಬರ್ರಿ ಈ ಕಡೆ ಸ್ವಲ್ಪ. 46.5ಗೆ ತಗೊಂಡಾರ ನೋಡ್ರಿ. ಇಲ್ಲಿ ಮೌಳಿ ಭಾಳ ದೊಡ್ಡ ಸೈಜ್ ಐತಿ. ಹೀಗೆ ಇದೊಂದು ತಗೊಂಡಾರ ನೋಡ್ರಿ. ಎಲ್ಲಿ ಯಾವ್ರು? ಚಂದ್ರಗುತ್ತಿ. ಎಷ್ಟಿಗೆ ತಗೊಂಡ್ರಿ ಇದು? ಹಾ, 55, 45. ಓಕೆ, 45ಕ್ಕೆ ತಗೊಂಡಾರ ನೋಡ್ರಿ. ಇದೊಂದು ವೈಟ್ ಬಾರಿ ಐತೆ ನೋಡ್ರಿ. ಇದು ವೈಟ್ ನೋಡ್ರಿ ಎಷ್ಟು ಬಂದಾವ ಇಲ್ಲಿ ವೈಟ್. ವಾಲೇಕುಮ್ ಸಲಾಮ್. आओ बा, क्या लाएगी तुम्हारे बकरे?
नहीं हुआ घर में इधर में कुछ अच्छा बच्चा आया।
ಹ್ಞೂ ಬಾ. ಹೊಸಪೇಟೆಯಿಂದ ಬಂದಾರ ನೋಡ್ರಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು. 46ವರೆಗೆ ಸಂತಾನ ಕಡೆ ಹೇಳಿ ಕೊಡ್ಸಿ ನೋಡ್ರಿ. ಇಲ್ಲೇ ಅದ ನೋಡ್ರಿ, ಇಲ್ಲಿ ಇಲ್ಲಿದೆ ನೋಡ್ರಿ ಇಲ್ಲಿ. ಏನು ರೇಟ್ ಇದೆ ಅಣ್ಣ ಮೋಳಿ ಇವು? ಎಷ್ಟು ಇದೆ ನೋಡ?
ಅದು ಇದು ಬೇಕ್ರಿ. 36.5 ಕೊಡಿ ಸರ್.
36.5. ಭಾರಿ ಚೆನ್ನಾಗಿದೆ ನೋಡ್ರಿ ಎಲ್ಲ. ಬಸವನ ಬಾಗೇವಾಡಿದ್ದೆ ಅಣ್ಣ ಇವೆಲ್ಲ? ಅಣ್ಣ ಬಸವನ ಬಾಗೇವಾಡಿ ಅಂತಂದಿರ? ಬಸವನ ಬಾಗೇವಾಡಿಯಿಂದ ನೋಡ್ರಿ ಎಲ್ಲ. ಯಾಕಂದ್ರೆ ಅಲ್ಲೇ ಜಾಸ್ತಿ ಇವೆಲ್ಲ, ನಮ್ಮ ಸೈಡ್ ಕಡಿಮೆ, ಆ ಕಡೆ ಜಾಸ್ತಿ. ಆ ಕಡೆದೊಂದು ವಿಡಿಯೋ ಮಾಡೋದೈತೆ, ಮಾಡ್ತೀನಿ ನೋಡೋಣ. ಕರಿಚಂಡ್ ಎಷ್ಟಣ್ಣ? 48. ಅಶೋಕಣ್ಣದ್ ನೋಡ್ರಿ, 48,000 ರೂಪಾಯಿ ಅದ ಅಶೋಕಣ್ಣದ. ಆಜಿ ರಾಜಿ ಠಾಕೂರ್ 48,000 ರೂಪಾಯಿ. ಎಷ್ಟು ಸಿದ್ಧ ಬೀರಣದ ಚೆನ್ನಾಗಿ ನೋಡ್ರಿ ಅದು ಬೀರಣದ್ ನಮ್ಮ ಸಿದ್ದುದಲ್ಲ, ಬೀರಣದ.
ಸಿದ್ದಣ್ಣ ಇದೆ ನೋಡಿ. ಎಷ್ಟು ಕೊಡ್ತೀರಿ ಸಿದ್ದಣ್ಣ ಇವತ್ತು?
ಒಂದ್ ನಾಲ್ಕು ಕೊಡ್ತೇನೆ ಸರ್.
ನಾಲ್ಕು ಕೊಡ್ಸಿರಿ, ಓಕೆ, ಪರವಾಗಿಲ್ಲ. ಇವತ್ತು ಬಜಾರ್ ಐತೆ ಸ್ವಲ್ಪ ಗರಂ ಇದಲ್ಲ.
ಬಜಾರ್ ಸ್ವಲ್ಪ ಸಾಧಾರಣ ಐತೆ, ಹಂಗೇನಿಲ್ಲ ಅಂತ ಸ್ಪೀಡ್ ಹೋದವರಷ್ಟು ಸ್ಪೀಡ್ ಇಲ್ಲ, ಸಾಧಾರಣ ಐತೆ.
ಓಕೆ, ಹೌದು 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 ಹೌದು.
ಎಲ್ಲರಿಗೂ ಬಕ್ರಿ ಹಬ್ಬದ ಶುಭಾಶಯಗಳು ಸರ್.
ಅಡ್ವಾನ್ಸ್ ಶುಭಾಶಯಗಳು ಎಲ್ಲರಿಗೆ, ಎಲ್ಲರಿಗೆ ಬಕ್ರಿ ಹಬ್ಬಕ್ಕೆ ಅಡ್ವಾನ್ಸ್ ಎಲ್ಲರಿಗೆ ಶುಭಾಶಯಗಳು. सबको ईद उल अज़हा की एडवांस मुबारक है हमारे चैनल तरफ से और सिद्धಣ್ಣ के तरफ से. देखिए इंशाल्लाह वीडियो कैसा देखेंगे अभी आगे. ಎಷ್ಟು ರೀ ಅಧ್ಯಕ್ಷರೇ ಅದು?
ಬರೀ 22 ನೋಡ್ರಿ.
22. ಇರ್ಲಿ ಬಿಡ್ರಿ, ಕಟ್ರಿ ಮತ್ತೆ ನನಗೆ ಇರ್ಲಿ.
ನಿಮಗೆ ಕೊಡಲ್ರಿ, ಗಿರಾಕಿ ಕೊಡೋದ.
ಹಾಂ, ಗಿರಾಕಿ ಕೊಡ್ತೀರಿ, ನಮಗೆ ಕೊಡಲ್ಲ. ನಮ್ಮ ಮೇಲೆ ಸಿಟ್ಟು ಐತೆ ನಿಮಗೆ
ನಮ್ಮ ಸಂತಿಗೆ ತುಂಬಾ ಹೃದಯಗಳಿಂದ ಬಂದು ಒಯ್ಲಿ ಅಂತ ಡಿಸ್ಕೌಂಟ್.
ಒಯ್ಲೆ ಅಂತ. ಗಿರಾಕಿಗೆ ಡಿಸ್ಕೌಂಟ್ ನಮಗಿಲ್ಲ. ಓಟ್ ಹಾಕ್ರಿ ನಿಮಗೆ, ನಾವು ಓಟ್ ಹಾಕಿ ನಿಮಗೆ ಗೆಲ್ಸಿದ್ ನಮಗೆ ವೇಸ್ಟ್ ನಾವು.
ಓಟ್ ಹಾಕರಿಗಿಲ್ಲ, ವೇಸ್ಟ್ ಅದ.
ಅಯ್ಯೇ ಏನಪ್ಪ ಇದು 22 ಇಲ್ಲ ಜಾಸ್ತಿ ಐತೆ. ಕೆತ್ತಾ ಬೋಲ್ರಿ ರೇಟ್ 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 ಕೆತ್ತಾ ಬೋಲೆ ಪೂಚೆ ಪೂಜ್ಲಾಂಗ್ ನೇಜೆ. ಒಂದು 40-45 ಸಾವಿರ ರೂಪಾಯಿ ಹೇಳ್ತಾರೆ ಇದು. ಸುಮ್ಮನೆ ಹಂಗೆ ನಕಲಿ ಮಾಡತ್ತಾರ ಅಧ್ಯಕ್ಷರು 22,000 ಅಂತ. ಎತ್ನೇಗೋ ಏ 35 ಒಳ್ಳೆ ರೇಟ್ ಹೇಳ್ತಾರೆ ನೋಡ್ರಿ ಅವ್ರು. 35 ಒಳ್ಳೆ ರೇಟ್ ಅದು, ಭಾರಿ ಒಳ್ಳೆ ರೇಟ್. 35,000 ರೂಪಾಯಿ ಒಳ್ಳೆ ರೇಟ್. ಈ ವರ್ಷ ಕರೆಕ್ಟ್ ಹೇಳ್ಬೇಕಂದ್ರೆ ಬಕ್ರೀದ್ ಹಬ್ ಇದು ಕುರಿದು ಕರೆಕ್ಟ್ ರೇಟ್ ಇಲ್ಲ. ಅಂದ್ರೆ ಜಾಸ್ತಿ ರೇಟಿಗೆ ಮಾರ್ತಿದ್ವಲ್ಲ, ರೇಟ್ ಕರೆಕ್ಟೇ ಇದಾವು. ಏನಪ್ಪಾ ಅಂದ್ರೆ ಜಾಸ್ತಿ ರೇಟಿಗೆ ಮಾರ್ತಿದ್ರು ನೋಡ್ರಿ. ಇಂಥ ಕುರಿ 45-50 ಸಾವಿರ ರೂಪಾಯಿ ಮಾರ್ತಿದ್ವು ಇಂಥ ಕುರಿ.
ಅಲ್ಲ, ಹೋದ ವಾರ ಬಂದು ಕೇಳ್ರಿ.
ಮಲ್ಲಿಯ ಮಮ್ಮು ಲಿಯೇ ಕಿತ್ತಿಗ್ಲಿ ಎಷ್ಟಿಗ ಅದು?
48 ಕೊಟ್ಟವ್ ನೋಡ್ರಿ.
48. ಈಗ ನೋಡ್ರಿ 48 ಇದು ಒಂದು ಕರೆಕ್ಟ್ ರೇಟಿಗೆ ಕೊಟ್ಟಾರ. ಇದು ಏನಪ್ಪಾ ಅಂದ್ರೆ ರೇಟ್ ಭಾರಿ ದುಬಾರಿ ಮಾರವು ಮರಿ. ಈಗ ಇಂಥವೆಲ್ಲ 20, 22 ಹಿಂಗೆ ಮಾರವು, ಇಂಥವೆಲ್ಲ ಈಗ ಕಡಿಮೆ ಮಾರದವು. ಯಾಪ ಅವ್ರದ್ದು ಒಂದು ಸೀಸನ್ ಅದು. ಈಗ ದುಡಿಯೋ ಟೈಮ್ ವರ್ಷ ಇಡೀ ಮಾಮೂಲು ರೇಟಿಗೆ ಮಾರ್ತಿರ್ತಾರೆ. ಈಗ ಜಾತ್ರೆ ಬಂದು ಅದಕ್ಕೆ ಸ್ವಲ್ಪ ದುಬಾರಿ ಆಗಿರ್ತಾವು. ಆಮೇಲೆ ಹಿಂಗೆ ಬಕ್ರಿ ಹಬ್ಬ ಬಂತು, ಅದಕ್ಕೆ ಜಾಸ್ತಿ, ಅದಕ್ಕೆ ಸ್ವಲ್ಪ ಮಾರ್ತಾರೆ. ಇಲ್ಲಿ ಸ್ವಲ್ಪ ಮರಿ ತಂದಾರ ನೋಡಿ, ತಡ್ರಿ ಕೇಳೋಣ. ಕಿತ್ನೆಗ್ಲೇ ಭಯ ಇದು? ಇದು 48,000 ರೂಪಾಯಿ ತಂದ್ರೆ. ಯಾವ ಊರ್ರಿ? ದಾವಣಗೆರೆ. ದಾವಣಗೆರೆ, ನಮ್ಮ ದಾವಣಗೆರೆ ಅವ್ರ. ಇಲ್ಲಿ ಬರೀ ವೈಟ್ ಬಂದಾವು, ಕರಿ ಆ ಕಡೆ ಕರಿ ಬಂದಾವು, ಈ ಕಡೆ ವೈಟ್ ಇದಾವು.
ಇದೊಂದು ಚೆನ್ನಾಗಿದೆ ಕಮ್ಮಿ. ಎರಡಲ್ಲ ಏನ್ರಿ ಇದು? ಆರಲ್ಲ. ರೇಟ್ ರೀ? 35. 35,000 ರೂಪಾಯಿ ಆರಲ್ಲ. ಬೋಡ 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 ಯಾಕೆ ಹಂಗೆ ವಿಡಿಯೋ ಅಡ್ಡ ಅಡ್ಡ ಬರತ್ತೀವಪ್ಪ? ಎಷ್ಟಣ್ಣ ಬೋಡ ಇದು? 32,000 ರೂಪಾಯಿ. ಎಷ್ಟಿಗೆ ತಗೊಂಡ್ರಿ ಇದು? 26,000 ರೂಪಾಯಿ. ಇದೊಂದು ಜೋಡಿ ಬರೈತೆ ನೋಡ್ರಿ. ಎಷ್ಟು ರೀ ಜೋಡಿ ಇದು ರೇವಣಪ್ಪಣ? ಹಾಂ, 75. ಭಾರಿ ಫಿಟ್ ಇದೆ ನೋಡ್ರಿ ಮನೆ, ಭಾರಿ ಫಿಟ್ ಇದೆ.
ಬರ್ರಿ ಅಣ್ಣಾರ.
ಏನ್ರಿ ಜಾಫರಣ್ಣ, ನಿನ್ನೆ ಒಂದು ವಿಡಿಯೋ ನೋಡಿದೆ, ಹೊರ 7 ಸಲ ಪೇಟೆ ಹೋಗ್ತೀರ, ಮನೆಯೊಳಗೆ ಹೋಗಿ ಮಕ್ಕಂತೀರಿ, ಮಕ್ಕಳಲ್ಲ ಅಂತ ಅಂದ್ರೆ ಒಂದು ವಿಡಿಯೋ ಒಳಗೆ ನೀವು.
ಏ ಇಲ್ರಣ್ಣ, ಮತ್ತೆ ಕೇಳಿದ್ ಪಾಪ ಅವ್ರ, ಮತ್ ನಾವ್ ಹೇಳಿದ್ರಿ.
ಹೌದು,
ಮನೆ ಮಕ್ಕನಂಗಿಲ್ರಿ, ಮತ್ ಸೀಸನ್ ಐತಲ್ರಣ್ಣ.
ಹೌದೌದು.
7 ಪ್ಯಾಟಿನ ಅಡ್ಡಾಡ್ತೇವೆ, ಸೀಸನ್ ಐತಲ್ಲ.
ಮತ್ತು
ಸೀಸನ್ ಇಲ್ದಾಗ ಒಂದ್ 4 ಪೇಟೆ ಅಡ್ಡಾಡ್ತಾವ. ಸೀಸನ್ ಇದ್ದಾಗ
ನಿಂದ್ ವಿಡಿಯೋ ಹಾಕಿದ್ದೆ, ನಿನ್ ಕಣ್ಣು ಒಂದ್ ರೈಸ್ ಮಾಡಿದ್ದೆ ರಾಕ್ ಅಂತ ಹಾಕಿದ್ದೆ ನೋಡಿ ನಿನ್ನೆ.
ಸೀಸನ್ ಇದ್ದಾಗ ಮಾತ್ರ ಐತಲ್ರಣ್ಣ, 7 ಪೇಟೆ.
ಬೀರಾ ನಿಂದ್ ಹಾಕಿದ್ ನೋಡಿದೆ. ಈ ಶಿಕಾರಿಪುರದ ಒಂದು ವಿಡಿಯೋ ಮಾಡಿ ಕಳ್ಸಿದ Karnataka ಫಾರ್ಮಿಂಗ್ ಅವರು, ಅದಕ್ಕೆ ಇವರು ಹೇಳಿದ್ರು ಒಳಗೆ. ಎಷ್ಟಣ್ಣ ಇದು?
ಎರಡಲ್ಲ ಐತ್ರಿ ಅಣ್ಣ.
ಎಷ್ಟು ರೀ ರೇಟ್?
ರೇಟ್ 38 ಹೇಳಿದ್ರಿ ಅಣ್ಣ.
38,000 ರೂಪಾಯಿ. ಜಾಫರ್ ಬಾಯ್ ರಾಣೆಬೆನ್ನೂರ್ ಅಣ್ಣ ಅವ್ರು ಆಡ್ಸೋದು ಮಾಡೋದು, ಕಣ ಗಿಣ ಹೊಲ ಎಲ್ಲ ಆಡ್ಸೋ ಮರಿ ಎಲ್ಲ ಮಾಡೋದು, ಆಮೇಲೆ ಕಣ ಗಿಣ ಎಲ್ಲ ಮಾಡ್ತಾರೆ. ನಿನ್ನೆ ಒಂದು ವಿಡಿಯೋ ಹೇಳಿದ್ರು ಅವ್ರ, ಹಂಗಾಗಿ ಹೇಳತ್ತೀನಿ. 7 ಸಲ ಪೇಟೆ ಹೋಗ್ತೀವಿ ಮಕ್ಕಳಲ್ಲ ಮನೆಯೊಳಗೆ ಅಂದ್ರೆ. ಈಗ ಬಸವಣ್ಣ ನೋಡ್ರಿ ಹಿಂದೆ ಹೆಂಗ್ ಕಣ ಅಂದ್ರೆ ಈಗ ಸರಿತ ನೋಡ್ರಿ ಹಂಗೆ. ಹೌದಾ, ಹಂಗೆ ನೋಡ್ರಿ ಇಲ್ಲಿ ನಾಚ್ಕೊಂಡ್. ಎಷ್ಟಣ್ಣ ಇದು?
ಉಂಟಲ್ಲ
ಎಂಟಲ್ ರೇಟ್ ರೀ?
ಅಣ್ಣ ಯೂಟ್ಯೂಬರ್
ಹೌದಾ,
ಮ್ಯಾಚ್ ಯಾವ ನೇಚರ್ಲ
Nature lover Kannada. ಎಷ್ಟಣ್ಣ ರೇಟ್? 50, 65, ಸಾರಿ 65.
65 ಎಂಟಲ್ಲ ಅಣ್ಣ, ಫುಲ್ ಓಪನ್.
ಭಾರಿ ದೊಡ್ಡ. ಹೌದು, ದೊಡ್ಡ ಸೈಜ್ ಐತೆ ನೋಡಿ, ಭಾಳ ದೊಡ್ಡ ಸೈಜ್.
ಯಾವ್ರಿ? ದಾವಣಗೆರೆ. ದಾವಣಗೆರೆ ಕಡೆ ಅವರ್ಗಿರಿ.
ತಿನ್ನಕ ಸಾಯ್ತಿ ಅಲ್ಲ,
ತಿನ್ನಕ್ ಸಾಯ್ತೆ ಅಂತಲ್ಲ, ಯಾಕೆ ಹೆಂಗ ಅನ್ನತಾರ?
ಬರೀ ತಿನ್ನಕ ನೋಡ್ರಿ.
ಡೈನೋಸರ್.
ಡೈನೋಸರ್.
ಡೈನೋಸರ್ ಅಂತ ಹೆಸರು ಬಿಡ ನಡಿ.
ಎರಡನೇ ಡೈನೋಸರ್ ಇದೆ.
ಎರಡನೇ ಡೈನೋಸರ್ ಇದು. ಓಕೆ. ನಿಮ್ದ ಬನ್ನೂರ ಗೊತ್ತೈತೆ, ನಾನು ನೋಡೋ ಪರ್ಸಣದೆ ಅಂತ ಗೊತ್ತಾಯ್ತದ. ಎಷ್ಟಿದೆ ರೇಟ್?
ವಾರ ವಾರ ಪೇಟೆಗ.
ಹಾ, 35, 60,
ಬೋರ್ಡ್ರಿ ಹೇಳಲ್ಲಿ ಕೇಳಂಗಿಲ್ಲ ಅಲ್ಲಿ.
65.
ಇದ್ ನೋಡ್ಕರಿ.
ಎಷ್ಟು ರೀ ಪರ್ಸಣ ಇದೆ?
ಅವನು ಸೇರಿ ವಿಡಿಯೋ ಮಾಡ.
ಹಾ, 45,000 ರೂಪಾಯಿ.
ಬನ್ನೂರು.
ಅವನು ವಿಡಿಯೋ ಮಾಡೋಣ.
ಏ ಭಾಳ ಚೆನ್ನಾಗಿ ಏ ಮಾಡಿತ್ತಲ್ಲ.
ಅವನು ಮಾಡ ಅವನು.
ಮಕ ಸರಿ ಕಾಣಲಿಲ್ಲ ಈ ಕಡೆ ಒಳಗ.
45 ಬಾರಿ ನೋಡಿ ಗಿಡ. ಆರಾಮಿದಿರಿ?
ಏ ಆಟ ಮರಿ ಕಟ್ಟಾರ ಲೆಕ್ಕದಾಗ ನೀ ತಗೊಂಡು ಏನ್ ಮಾಡೋಣ ಕೊಯ್ಬೇಕದ ನಾಟ ನಾವು.
ಗಿಡ್ಡ ಭಾರಿ ಐತೆ ನೋಡ್ರಿ ಇದು. ಎರಡಲ್ಲ ಏನ್ರಿ ಇದು?
ನಾಲ್ಕಲ್ಲ.
ನಾಲ್ಕಲ್ಲಿ. ರೇಟ್ ರೀ?
28,000.
28,000. ಯಾವ್ರು ನಿಮ್ದು? ನೀವು ಪಾಟಿ ಒಳಗೆ ಕೌಲತ್ತೆ ನಿಮ್ದು? ಯಾಕಂದ್ರೆ ಭಾಳ ಸತಿ ನೋಡಿ ಪೇಟೆ ಒಳಗೆ ನಿಮಗೆ.
ನಿಂದಿರ್ಬೇಕ ಹೋದ ವಾರ ಹಿಂಗ ಮಾಡಿ ಕಳ್ಸಿದ್ದೀನಿ. ಅಡ್ಡ ತಿರ್ಬೇಡ. 30ರೊಳಗೆ ಏನ್ ಬಿಟ್ಟೈತಿ ಹೇಳು. 30ರೊಳಗೆ ಅಂದ ಬರ ಮರಿದಂಗನ.
ಆರಾಮೇ?
25,000 ಕೇಳ್ತೀವಿ.
30 ಒಳಗೆ 25,000. ಮಿಸ್ಟರ್ ಸ್ನೇಕ್ ಕ್ಯಾಚರ್ ಕಡೆ ಆರಾಮ? ಹಾ ಇಮ್ರಾನ್ ಭಾಯ್ ಆರಾಮೇ? ಅಲ್ಲಾಗ ಫಸಲ್ ಅದು.
तुम्हारे फुल फॉलोअर जी, तुम्हारे तरफ से बकरा बल्ला देखूं मैं।
<laughs> ಸೈ ಸೈ
28,000 ಕೊಡ್ತೀನಿ ಕೊಡು.
ಕೊಡೋಗ್ರಿ. 2,000 ಕಡಿಮೆ, 2,000 ಕಡಿಮೆ ಕೊಡ್ತಾರೆ ಕೊಡು.
ಬ್ಯಾಡ ಕೊಡು. ಕೊಡು ಬೇಡ.
ಏ ಸ್ನೇಕ್ ಕ್ಯಾಚರ್ ಕೊಡ್ರಿ,
ಕೊಡು ಬೇಡ. 28,000 ಹೇಳ್ತೀನಿ ಕೊಡು. ಹಿಡ್ಕ ಹಿಡ್ಕ ಕೊಡು.
ಕೊಡ್ರಣ.
ಬಡ ಕೊಟ್ಟು ಬಿಡ್ತೀನಿ ಸಣ್ಣ ಮಾಡು. ಮ್ಯಾಲ ನಡೆಯಲ್ಲ ಒಳಗಿಂದ ಬರ ಹಿಡ್ಕ.
1,000 ಕಡಿಮೆ ಆಗಿತ್ತು ನೋಡ್ರಿ ಅದು. ಇಲ್ಲೊಂದು ಚೆನ್ನಾಗೈತೆ ನೋಡ್ರಿ, ಇದು ವೈಟ್ ನೋಡ್ರಿ. ಇಲ್ಲೊಂದು ಬರುತ್ತೆ ಮರಿ ಗಿಡ್ಡ ಐತಿ, ಮರಿ ಭಾಳ ಚೆನ್ನಾಗಿದೆ ಅದು. ಎಷ್ಟು ರೇಟ್ ಇದು? ಹಾಂ, 38. ನಿಮಗೆಲ್ಲ ನೋಡೇನ್ರಿ ನಾನು. ಹಾಂ, ಓವರ್ಟೇಕ್. ಏನ್ ಹೆಸರು ನಿಮ್ದು? ಭರತ್ ಓವರ್ಟೇಕ್. ಹೌದು, ಚೆನ್ನಾಗಿದೆ. ಏ ಅವರೆಲ್ಲ ಇನ್ನೊಬ್ಬರ ಏನ್ ಕೃಷ್ಣ, ಆರಾಮಿದೆ? ರಾಜಣ್ಣ ಎಷ್ಟು ಜೋಡಿ ಇದು? 58,000 ರೂಪಾಯಿ ನಮ್ಮ ರಾಜಣ್ಣ ಕಡೆ. ಏನ್ರಿ ಬಿರಣ ಲಾಸ್ಟಿಗೆ ಬಂದ್ ನಿಂತ್ಕೊಂಡ್ಬಿಟ್ರಲ್ರಿ? ಏನದು ಎರಡಲ್ಲ 2 ರೂಪಾಯಿ ಎಲ್ಲ ಎರಡಲ್ಲ ಎರಡಲ್ಲ 20,000. ಎಷ್ಟ್ರಿ? 25. ಯಾರ ಇಲ್ಲಿ 20 ಡಿಸ್ಕೌಂಟ್ 23 ಅಂತೆ. ಇದು ನಾನು ಎಲ್ಲಿ ಇದು ವಿಡಿಯೋ ಮಾಡಿದ್ನಿ 23 ಅಂದ್ರೆ ನಾನು ಇದೇನಪ್ಪ ಇಟ್ಕೊಂಡ್ಬಿಟ್ಟಿದ್ದೆ ಹನುಮಂತಣ್ಣದು. ಏಯ್ ಸುಮ್ಮನೆ ಎಷ್ಟಣ್ಣ ಹನುಮಂತಣ್ಣ ನೋಡಿ ಹೋಗೋಣ. 65 ಬಂದ್ರೆ ಕೊಡೋದು. 65 ಭಾರಿ ದೊಡ್ಡ ಸೈಜ್ ನೋಡ್ರಿ ಮರಿ ಅವು ಎರಡು. ಇದೆಷ್ಟ್ರಿ ಜೋಡಿ?
ಜೋಡಿ 35 ಅಂದ್ರೆ ಕೊಡ ಬಿಡೋದು.
35. ಬಾ ಒಳ್ಳೆ ರೇಟ್ ಇದು. ಇವತ್ತು ಲಾಸ್ಟ್ ಅಂದ್ರೆ ಹೆಚ್ಚು ಕಡಿಮೆ ಬಿಟ್ಬಿಡೋದು. ನಿಮ್ದು ಎಷ್ಟು ಲಾಸ್ಟ್?
25,000 ಅಣ್ಣ ಅದ.
20. 15 ಬಂದ್ರೆ ಬಿಡೋದು. ತರ್ರಿ 18 15 18 15 ಅಂದ್ರೆ ಕೊಡ್ರಿ ಇಲ್ಲಿ ಕೈ ಒಳಗಂತಿದ್ದಾನೆ.
ಬಕ್ರಿ ಬಕ್ರಿ ಅಂತ ರೇಟ್ ಡೌನ್ ಆಗತ್ತೆ ಬಿಟ್ಟೆ.
ನಿಮ್ದೆ ಅಂತಲ್ರಿ, ನಿಮ್ದರ ಮರಿ ಮಾರಾತಿರಿ. ನಿಮ್ದು ಒಂದ್ ಎರಡು ಮರಿ ಇಟ್ಕೊಂಡ್ ಹಿಂಗ್ ಹೇಳತ್ತೀರಿ. ಫಾರ್ಮ್ ಒಳಗೆ 100 100 150 ಮರಿ ನಿಂತ್ಕೊಂಡಾವ, ಅವ್ರದ್ದು ಹೇಳ್ರಿ. ಹಾ, ನಿಮ್ದು ಒಂದ್ ಮರಿ ಮಾರಿಲ್ಲ ಅಂದಂಗ ಹೇಳತ್ತೀರಿ. ಫಾರ್ಮ್ ಒಳಗೆ 100 150 ಮರಿ ನಿಂತ್ಕೊಂಡ್ ಅದಕ್ಕೇನು ಉತ್ತರ ಕೊಡ್ತೀರಿ ಹೇಳ್ರಿ. ನಿಮ್ದೆಲ್ಲ ಹೊಟ್ಟೆ ಯೋಚನೆ ಮಾಡ್ಕ, ನಿಮ್ ಹೊಟ್ಟೆ ಎಲ್ಲ ಯೋಚನೆ ಮಾಡೋದು. ಈಗ ಏನಪ್ಪಾ ಅಂದ್ರೆ ಸ್ವಲ್ಪ ಈ ವರ್ಷ ಬಕ್ರಿ ಡೌನ್ ಅಲ್ಲ, ಈಗ ಮರಿ ಏನ್ ಮಾಡ್ತಾರ ಅಂದ್ರೆ ಸ್ವಲ್ಪ ನೋಡ್ತಾ ಮೊದ್ಲೇ ಅಂದ್ರೆ ಹೆಂಗ್ ಬೇಕಂಗ್ ತಗೊಳೋರು. ನಾ ಬೇರೆ ಬಜಾರ್ ಆ ಕಡೆ ಹೋದ್ರೆ ಬಿಳೆ ಮರಿ 10-11 ಸಾವಿರ ರೂಪಾಯಿ ಜೋಳ ಮರಿ ತಗೊಳೋರು. ಈ ಸತಿ ಸ್ವಲ್ಪ ನೋಡ್ತಾ ಅಂತಾರೆ. ಕಡಿಮೆ ತಗೊಂಡ್ರೆ ಅಲ್ಲಿ ಮರಿ ಮೇಲೆ ಒಂದ್ 2-3 ಸಾವಿರ ರೂಪಾಯಿ ಉಳಿದ್ರು ಅಲ್ಲಿ ಸಾಕ್ ಮಾರಕ್ ಹೋದ್ರೆ ಒಂದ್ ಅಂದಾಜ್ ಮೇಲೆ ಮಾರ್ಬೋದು. ಅಂದಾಜ್ ಮಾರೋದೇನು ಲಾಸ್ ಏನಿಲ್ಲ, ಯಾಕಂದ್ರೆ ನಾವು ಫಾರ್ಮ್ ಒಳಗೆ ಇಟ್ಟು ಮಾರಿವಲ್ಲ. ಒಂದ್ ವರ್ಷ ಮೇದ್ರೆ 10-12 ಸಾವಿರ ರೂಪಾಯಿ ಉಳಿಯೋದು ಒಂದ್ ವರ್ಷಗೆ. ಏನಪ್ಪ ಅಂದ್ರೆ ಒಂದು 5-6 ಸಾವಿರ ಉಳಿತಾವ, ಕಡಿಮೆ ಉಳಿತಾವ.
ಒಂದು 7-8 ಸಾವಿರ ರೂಪಾಯಿ ಉಳಿದಿತ್ತು.
ಒಂದು ಸುರೇಶ್ ಎಷ್ಟಿದೆ? 34. ಜಿ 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 ಇದ್ಯಾವ್ದು ಅಣ್ಣ ಇದು?
ಕೇಳ ಜೋಡಿ ಒಂದು ಹತ್ತು ಹೇಳೋಣ.
ಎಷ್ಟಣ್ಣ ಜೋಡಿ ಇದೆ? 1.10. ನಾಳೆ
ನಾಳೆ ನೋಡೋಣ.
ನಾಳೆ ವಿಡಿಯೋ ಮಾಡಕ್ ಬರಲ್ಲ ಅದಕ್ಕೆ. ಇವತ್ತಿಂದ ಲಾಸ್ಟ್ ಇವತ್ತು, ಮತ್ತೆ ನಾಳೆ ವಿಡಿಯೋ ಇರಲ್ಲ, ಯಾಕಂದ್ರೆ ನಾಳೆ ಬಕ್ರಿ ಹಬ್ಬ ಐತೆ.
ಜೋಳ ಮರಿ ತಗೊಳ ಟೈಮೇ ಸಾಕು. ಮತ್ತೆ ಇನ್ನೊಂದು ಏನು ಹೇಳತ್ತೀನಿ ಅಂದ್ರೆ, ಈ ಟೈಪ್ ಕತ್ರಿ ಆಗಿದ್ ಮರಿ ಇರ್ತಾವ ನೋಡ್ರಿ, ಈ ಟೈಪ್ ಸಣ್ಣ ಮರಿ ಇರ್ತಾವ ನೋಡಿ ಜೋಳ ಮರಿ. ಇಂಥವ್ ತಗೊಂಡ್ ಭಾಳ ದಿನ ವರ್ಷದಿಂದ ವರ್ಷ ಮೇಯ್ಸ್ತಾರ. ಅವು ಜಲ್ದಿ ಗೆಟಪ್ ಆಗಲ್ಲ, ಗ್ರೋತ್ ತಗೊಳಲ್ಲ. ಸಣ್ಣ ಮರಿ ತಗೊಂಡೆ ಒಂದ್ ವರ್ಷ ವರ್ಷ ಮೇಯ್ಸಿದ್ರೆ ಒಂದ್ ಸಣ್ಣ ಮರಿನ ತಗೋಬೇಕು. ಯಾಕಂದ್ರೆ ನಾ ಫಾರ್ಮ್ ಒಳಗೆ ಮೇಯ್ಸಿವಲ್ಲ, ನಮಗೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ಒಂದ್ ಕತ್ರಿ ಮರಿನೂ ಮೇಯ್ಸಿವಿ, ಆಮೇಲೆ ಜೋಳ ಮರಿ ತಗೊಂಡ್ ಮೇಯ್ಸಿವಿ. ಜೋಳ ಮರಿ ಏನ್ ಗ್ರೋತ್ ತಗೊಂತವಲ್ಲ, ಅವು ಕತ್ರಿ ಮರಿ ಅಷ್ಟು ಗ್ರೋತ್ ತಗೊಳಲ್ಲ. ಓಕೆ, ಹಂಗಾಗಿ ಜೋಳ ಮರಿ ತಗೊಂಡ್ ಮಾಡಿದ್ರು ನೀವು ಒಂದ್ ವರ್ಷ ಮೇಯ್ದ್ರು 60 65 ಕೆಜಿ 70 ಕೆಜಿ. ಈಗ ನಮ್ಮ ಫಾರ್ಮ್ ಒಳಗೆ ಒಂದು 68 ಮಟ ಹೋಗವು ಲೈವ್ ವೇಟ್ ಒಳಗೆ. ಹಂಗಾಗಿ ಜೋಳ ಮರಿನ ತಗೊಂಡ್ರೆ ಮೇಸ್ರಿ. ಒಂದ್ ಕತ್ರಿ ಮರಿ ತಗೊಂಡ್ರೆ ಹೈಟ್ ಲೆಂತ್ ಗಟ್ಟಿ ಮರಿ ತಗೊಂಡ್ ಮೇಸ್ರಿ, ಅದನ್ನು ಓಕೆ. ಯಾಕಂದ್ರೆ ಇಂಥವು ಇರ್ತಾವ ನೋಡ್ರಿ ಇಲ್ಲಿ. ಇಲ್ಲಿ ತೋರ್ಸೋದು ಇಂತಾಡ್ರಿ, ನಾನು ಆಗ್ಲೇ ತೋರ್ಸಲ್ಲ ಎಂತ ನೋಡ್ರಿ. ಕಡಿಮೆ ವೇಟ್ ಇರ್ತಾವಲ್ಲ ಅಂತ ತಗೊಂಡ್ಬಿಡ್ತಾರ, ಅವು ಜಲ್ದಿ ಗ್ರೋತ್ ಹಿಡಿಯಲ್ಲ. ಗಟ್ಟಿ ಮರಿ ತಗೊಳ್ರಿ, ಅದ್ರೊಳಗೆ ಮೇಯ್ಸ್. ಎಷ್ಟಣ್ಣ ಜೋಡಿದೆ? 65,000 ರೂಪಾಯಿ. ಪ್ರಶಾಂತ ಎಷ್ಟಿದೆ ಪ್ರಶಾಂತ? 36,000 ರೂಪಾಯಿ. ಏನ್ ಹೆಸರು ಅವ್ರದ್ದು? ಓವರ್ಟೇಕ್ ಸುನೀಲ್. ಒಂದೇಳು ಸ್ಪೀಡ್ ಮಾಡ್ಕೊಂಡ್ ಬಂದಿದ್ರಲ್ಲ ಗಾಡಿ. ಜಿ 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 ಸಂತು ಯಾವ್ದು ಭಾರಿ ಹಿಡ್ಕೊಂಡ್ ಬಂದಾನ ಇಲ್ಲಿ. ಅಂತೂ ಎಷ್ಟಿದೆ? ಹಾ, ಚಾರ್ಜ್ ರೇಟ್ 25 ಅಂದ್ರೆ 32 ಅಂತ ಹೇಳ, ಬರ 25 ಅಂತ ಹೇಳ.
ಕನ್ನಡದಾಗ ಹೇಳ.
35. ಓಕೆ, ಅವತ್ತು ಲಾಸ್ಟ್ ಬಜಾರ್ ಸ್ವಲ್ಪ ರೇಟ್ 52. ಮರಿ ವ್ಯಾಪಾರ ಇಲ್ಲ ಅಂತ ಹೇಳಿ ಹುಡುಗ ಇಲ್ಲಿ ನೋಡ್ರಿ, ನಾಷ್ಟಕ್ ದುಡ್ಡು ಇಲ್ಲ ಅಂತ 10 ರೂಪಾಯಿ ಕಡ್ಲಿ ಕಾಳ್ತೀನ ಅಂದಾನೆ. ಒಬ್ಬೊಬ್ರದ್ದು ವ್ಯಾಪಾರ ಇಲ್ಲ, ಒಬ್ಬೊಬ್ರದ್ದು ವ್ಯಾಪಾರ ಜೋರ್ ಐತಿ. ಇಲ್ಲಿ ನೋಡ್ರಿ, ಅವ್ರು ವ್ಯಾಪಾರ ಮಾಡ್ಕೋತಾನ ಪಾಪ, ಅವ್ರ ಮರಿ ಇವ್ರ ಕೈ ಒಳಗೆ.
ಮಕ್ಳಿಗೆಲ್ಲ ಎಲ್ಲ ಇಟ್ಬಿಟ್ಟ ಬಿಡ್ತಾರೆ.
ಈ ವರ್ಷ ಇಲ್ಲ. ಎಷ್ಟಿದೆ ರೇಟ್?
ರೇಟ್ ಏನ್ ಹೇಳ್ತೀರಿ ಸಾಹೇಬ್ರೆ?
26.5. ಓಕೆ, ಅದರೊಳಗೆ ಹೆಚ್ಚು ಕಡಿಮೆ ಆಗಿದೆ. ಮಾತೇಶಿ ನೋಡಿ, ಎರಡು ಮರಿ ಹಿಡ್ಕೊಂಡು ಸೊಟ್ಟ ಪಟ್ಟ ಆಗ್ಬಿಟ್ಟಾನ. ಇವ್ರು ಶಿವಮೊಗ್ಗ ಒಂದು ಮರಿ ತಗೊಂಡ ನೋಡ್ರಿ, ಶಿವಮೊಗ್ಗ ಇದು ಈ ಮರಿ 38,000 ರೂಪಾಯಿ ತಗೊಂಡ ನೋಡ್ರಿ. 38,000ಕ್ಕೆ ತಗೊಂಡ್ರಿ ಈ ಮರಿ ಶಿವಮೊಗ್ಗ ಅವ್ರು. 57,000 ರೂಪಾಯಿ ಜೋಡಿ ಆದ ನೋಡ್ರಿ. ಆಯ್ ಬೆಂಗಳೂರಿಗೆ ಬಾತ್ ಕರೋ, ಬೆಂಗಳೂರಿಗೆ ಗಾಡಿ ವಾಲೆ.
ಸಿದ್ದಣ್ಣ ಸಿದ್ದಣ್ಣ ನೋಡ್ರಿ, ಎಲ್ಲ ಬಿಳೆ ಮರಿ ಎಲ್ಲ. ಸಿದ್ದಣ್ಣ, ನಿಮ್ಮವ ಬಿಳೆವು ಏನ್ ರೇಟ್ ಇದಾವ್ರಿ ಇವೆಲ್ಲ? 40, 45 ಇದಾವ ನೋಡ್ರಿ. ಇಲ್ಲೊಂದು ಭಾರಿ ಐತ್ ಬರ್ರಿ ಅಣ್ಣ, ಇದು ಭಾರಿ ಐತ್ ನೋಡ್ರಿ. ಇದು ದೊಡ್ಡದೈತೆ ನೋಡಿ ಜಾಲ, ಇದು ಭಾರಿ ದೊಡ್ಡ ಸೈಜ್ ಐತಿ ಇದು. ಯಜಮಾನ್ರ ನಿಮ್ದ ಇದು? ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ. ಮೋಳೆ ಮೋಳೆ. ಮತ್ತೇನ್ರಿ ಮನೆಯಣ್ಣ, ಆರಾಮಿದ್ರಿ?
ಬರಪ್ಪ ಉಲ್ಟಾ.
ಉಲ್ಟಾ ಪುಲ್ಟಾ. ಜೈ ಠಾಕೂರ್, ಜೈ ಜೈ ಠಾಕೂರ್. ಕೆತ್ತೆಗ್ವಾ 30 ಪಾಟ್ 38ಗೆ ಆಯ್ತು ನೋಡ್ರಿ. ಇದು ನೋಡಿ ಕಲರ್ ಹೆಂಗೈತೆ, ಭಾರಿ ಐತಿ.
ಬಿಡಲ್ಲ ಕಾಣತ್ತ.
ಎಷ್ಟಣ್ಣ ಇದೆ ರೇಟ್? ಅಣ್ಣ ರೇಟ್ ಎಷ್ಟಿದೆ? 35. ಇದೊಂದು ಭಾರಿ ಐತಿ. ಕ್ಯಾಜೆ ಮುಗಂಬ ತುಮೇಲಿ. ಇದು ನೋಡ್ರಿ ಗಿಡ ಹೆಂಗೈತಿ ಗಿಡ. ಕೆತ್ತಾಜಿ ರೇಟ್ ಏ ಮಮ್ಮ?
50,000 बोले.
50,000 ರೂಪಾಯಿ, 50,000 ರೂಪಾಯಿ ರೇಟ್ ಎಲ್ಲ ಅದ ನೋಡ್ರಿ ಇಲ್ಲಿ. ಪ್ಯಾಚ್ ವರ್ಕ್, ಪ್ಯಾಚ್ ವರ್ಕ್ ಆಗೈತೆ ನೋಡ್ರಿ. ಇವೆಲ್ಲ ನೋಡೋಕ್ ತಗೋ.
ಇದು ನೋಡ್ರಿ ಹೆಂಗೈತಿ ಇದು ಹೋಳಿ. ಎಷ್ಟು ರೇಟ್? ಹಾಂ, 90. ಭಾರಿ ಐತೆ ನೋಡ್ರಿ, 90,000 ರೂಪಾಯಿ. ಇದೊಂದು ಅಪರಾಧ ಇಲ್ಲಿ. ಇವು ಗಿಡ ಭಾರಿ ಇದಾವ ನೋಡ್ರಿ, ಗಿಡ ಗಿಡ ಇದಾವು. ಇವು ಗಿಡ, ಇದು ಗಿಡ, ಇವು ಗಿಡ ಇದಾವು. ಜಾತಿನೇ ಗಿಡ ಅಣ್ಣ ಇವು. ಗಿಡ್ಡ ಜಾತಿ ನೋಡ್ರಿ ಹೆಂಗಿದಾವ, ಭಾರಿ ಇದಾವು. ಅದ್ರೊಳಗೆ ಗುಳಿ ಇವು. ಎಷ್ಟಣ್ಣ ಜೋಡಿ ರೇಟ್ ಇದೆ? 1,10,000 ರೂಪಾಯಿ. ಭಾರಿ ಇದಾವ ನೋಡ್ರಿ ಎರಡು ಇವು. ಅದೊಂದು ಭಾರಿ ಐತೆ ನೋಡ್ರಿ. ಅದು ಕ್ರಾಸಿಂಗ್ ಮಂಜ. ಹೋದ ವರ್ಷ ಈ ಟೈಪ್ ವಿಡಿಯೋ ಮಾಡೋ ಟೈಮ್ ಒಂದು ಉಂಗುಳು ಜೊತೆ ಒಂದು ಫೀಮೇಲ್ ಬಂದಿತ್ತು ನೋಡ್ರಿ, ಭಾರಿ ಚೆನ್ನಾಗಿತ್ತು. ನಾನು ವಿಡಿಯೋ ಮಾಡೋ ಟೈಮ್ ನನಗೆ ಹೊಡಿತಿದ್ದಿಲ್ಲ ನೋಡ್ರಿ, ಅದು ಭಾಳ ಚೆನ್ನಾಗಿತ್ತು ಅಂತ ನಾನು ಈ ಟೈಪ್ ಇರ್ಬೇಕು ಫಾರ್ಮ್ ಒಳಗೆ ಬಿಡ್ಕೊಳಕ್ ಅಂತ ಹೇಳಿದ್ದೆಲ್ಲ. ಆ ಟೈಪ್ ಹುಡ್ಕೋತೀನಿ ಒಂದು ಬಂದಿಲ್ಲ ಇಲ್ಲಿ. ಇದು ನೋಡ್ರಿ ಹೆಂಗೈತಿ. ಓಪಾ, ಹಾಂ ಹೊಡೆಯಲ್ಲ ಅಯ್ಯಮ್ಮ. ಆ ಕಡೆ ಈ ಕಡೆ ಎರಡು ಹೊರಗೆ ಅದಾವ. ಅವಲೇ ಮತ್ಲಾಮ್ ಭಾರಿ ಲೇನಾಜಿ ಕೆತ್ತಿಗ್ಲಿ 30 5 ಮಿಸ್ಟರ್ ರೆಡ್ಡಿ ಗಾರು,
ನಮ್ಮ ಹರಿಯಾಣ ಎಮ್ಮೆನ ತೋರಿಸು ನಮಗೆ, ನಮ್ ಕಾಂಟ್ಯಾಕ್ಟ್ ಮಾಡ್ರಿ.
ರೆಡ್ಡಿ ಗಾರು. अच्छा है, 30 को 5 का अच्छा है. 20 को 5 की 30 को 5? 30 को 5, 30 को 35.
35 35.
ಹೌದೌದು, 35.5 ಚೆನ್ನಾಗಿದೆ ನೋಡ್ರಿ. ರೆಡ್ಡಿ ಅಣ್ಣನ ಕೊಡ್ಸಾರ ಅದು. ಯಾವ ಟೈಪ್ ಈ ಟೈಪ್ ಯಾರಿಗಾರ ಬೇಕು ಏನಾರ ಅಂದ್ರೆ ರೆಡ್ಡಿ ಅಣ್ಣ ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು. ರೆಡ್ಡಿ ಅಣ್ಣ ನಂಬರ್ ಹೇಳ್ರಿ ನಿಮ್ದು.
9845308927.
ಹಾಂ, ರೆಡ್ಡಿಗಾರು ಅಂತ ಹೆಸರು, ಬೇಗ ಫೋನ್ ಮಾಡ್ಕೊಂಡ್ ಬರ್ಬೋದು ನೋಡ್ರಿ. ಇದು ಭಾರಿ ಐತೆ ನೋಡ್ರಿ, ಇದು ಹೆಂಗೈತೆ ನೋಡ್ರಿ. 71 ಕೇಳದಾರ ನೋಡ್ರಿ ಅಲ್ಲಿ. 71ಗೆ ಭಾರಿ ದೊಡ್ಡದೈತೆ ನೋಡ್ರಿ, ಹೆಂಗೈತೆ ನೋಡ್ರಿ.
ಗೀರ್ ಜಾತಿ ಬುಳ್ ಬಂದ ನೋಡ್ರಿ, ಗೀರ್ಗಾಯಿ ಕೋಣ. ಜಿ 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 ಇವು ಭಾರಿ ಇದಾವಲ್ರಿ ಗೀರ್ ಗೀರ್ ಜಾತಿ ನೋಡ್ರಿ. ಈ ಕಡೆದಲ್ಲ ಇವು, ಇವೆಲ್ಲ ಆ ಕಡೆ ಗುಜರಾತ್ ಆ ಸೈಡಿಂದ ಇವೆಲ್ಲ. ತಲೆ ನೋಡ್ರಿ ಕೊಡಪಾನ ಆಗೈತಿ ಇದ್ರದ್ದು. ಇದು ಭಾರಿ ನೋಡ್ರಿ ಗೀರ್ಗಾಯಿ ಇವ್ರ ಅಂತ. ಏನ್ ರೇಟ್ ರೀ ಇದು?
ಸರ್, 1 ಲಕ್ಷದಾಗ ಒಂದೊಂದು ಕೊಟ್ಟಿದ್ದೀವಿ ಸರ್.
ಒಂದೊಂದು ಲಕ್ಷ ಒಂದೊಂದು ಕೊಟ್ಟಾರ ಆಗ್ಲೇ ಸೇಲ್ ಮಾಡ್ಯಾರ ಆಗ್ಬಿಟ್ರೆ ಸೇಲೇ ಮಾಡ್ಬಿಟ್ರ ನೋಡ್ರಿ. ಒಂದೊಂದು ಲಕ್ಷಕ್ಕೆ ಸೇಲ್ ಆಗಾವ. ಯಾವ್ರು ಮನೆಯೊಳಗೆ ಸಾಕಿ 5.5 5 ಲಕ್ಷ ಕೊಟ್ಟಾರ ನೋಡ್ರಿ.
5.5 5 ಲಕ್ಷ.
ಇಲ್ಲಿ ತಡೆ ತೋರಿಸ್ತೀನಿ ಮೊದ್ಲೇ. ಮನೆಯೊಳಗೆ ಸಾಕಿ ವಾಲ್ ಒಂದ್ಸಲ ಆರಾಮದ 5 ಲಕ್ಷಕ್ಕೆ ಮಾರ ನೋಡ್ರಿ. 5 ಮನೆಯೊಳಗೆ ಸಾಕಿದಂತ ನೋಡ್ರಿ ಇವೆಲ್ಲ. ಅಭಿ ನಜಿಗ ಪಾಡ ಪಿರೋಜ್ ಇದಾರೆ ವಿಡಿಯೋ डालेंगे. हाँ ऐसा बोलो, फोटो इधर देखो, फोटो डालेंगे तुम्हारा. हाँ इधर देखो दादा. हाँ ಕರೆಕ್ಟ್. ಹಂಚ್ಕೊಡು ಅಣ್ಣ. ತಗೊಂದಿರಾ? ತಗಂದ್ರ
ಏನಂತಿ?
ಇದೊಂದು ಓತಾ ಬಾರಿ ಐತ್ ನೋಡ್ರಿ. ತಗಂದ್ರ ಅಣ್ಣ ನಿಮ್ದ ಹೋದ ಶಾ ಬೋಗುಡ್ದಾಗ. Bus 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 bus.